ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಎರಡು ಮೂರು ದಿನಗಳಿಂದ ತರಗತಿಯನ್ನು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ. ಸೊ ಮತ್ತೆ ಇಂದಿನ ಒಂದು ತರಗತಿಯಲ್ಲಿ ಬಹಳ ಮುಖ್ಯವಾದಂತಹ ಯೋಜನೆಗಳನ್ನ ಕೇಳ್ತಾ ಇರ್ತಾನೆ. ರಾಜ್ಯ ಸರ್ಕಾರದ ಹುದ್ದೆಗಳಿಗಾಗಿರ್ಬೋದು, ಕೇಂದ್ರ ಸರ್ಕಾರದ ಹುದ್ದೆಗಳಿಗಾಗಿರ್ಬೋದು. ಸೊ ಅದಕ್ಕೆ ಸಂಬಂಧಿಸಿದಂತೆ ಭಾರತದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖ ಆಹಾರದ ಯೋಜನೆಗಳು ಯಾವ್ಯಾವ ಹೆಸರಿನಿಂದ ಯಾವ್ಯಾವ ರಾಜ್ಯದಲ್ಲಿ ಯೋಜನೆಗಳನ್ನ ಜಾರಿಗೆ ತರಲಾಗಿದೆ ಅಂತ ಒಂದು ಸಂಕ್ಷಿಪ್ತವಾದಂತ ಮಾಹಿತಿಯನ್ನು ನೋಡೋಣ ಬನ್ನಿ. ಸೊ ನೋಡ್ರಿ, ಭಾರತದ ಪ್ರಮುಖ ಆಹಾರ ಸಂಬಂಧಿತ ಯೋಜನೆಗಳು ಕೇಳ್ತಾನೆ. ಎಷ್ಟೋ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಯೋಜನೆ ಅದ ಅಂತೇಳಿ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ನೋಡ್ತಾ ಬರೋಣ. ನೋಡ್ರಿ, ಒಂದು ಬಾಕ್ಸ್ ಅಲ್ಲಿ ರಾಜ್ಯಗಳಿದೆ, ಇನ್ನೊಂದರಲ್ಲಿ ಪ್ರಮುಖ ಆಹಾರದ ಯೋಜನೆಗಳನ್ನ ಕೊಡಲಾಗಿದೆ. ಸೊ ನೋಡ್ರಿ, ತಮಿಳುನಾಡು ರಾಜ್ಯ, ತಮಿಳುನಾಡಲ್ಲಿ ಏನಪ್ಪಾ ಅಂತಂದ್ರ ಅಮ್ಮ ಕ್ಯಾಂಟೀನ್ ಅದ ಆರಂಭಿಸಲಾಯಿತು. ಹೌದಾ, ಬಡವರಿಗೆ, ಹೌದಾ, ಹೆಂಗ್ ನಮ್ಮಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಆರಂಭಿಸಲಾಯಿತು, ಆ ತರ ತಮಿಳುನಾಡಲ್ಲಿ ಅಮ್ಮ ಕ್ಯಾಂಟೀನ್. ಸೊ ಮೊಟ್ಟ ಮೊದಲು ಬಂದಿದ್ದೇ ಇದೆ ತಮಿಳುನಾಡಲ್ಲಿ ಅಮ್ಮ ಕ್ಯಾಂಟೀನ್ ಅನ್ನ ಮೊದಲ ಬಾರಿಗೆ ಜಾರಿಗೆ ತರಲಾಯಿತು. ಆಮೇಲೆ ರಾಜಸ್ಥಾನದಲ್ಲಿ ಇಂದಿರಾ ರಸೋಯಿ ಎಂಬ ಒಂದು ಆಹಾರದ ಯೋಜನೆ ಬರಲಾಯಿತು. ರಾಜಸ್ಥಾನ ಯಾವ ರಾಜ್ಯ? ಇಂದಿರಾ ರಸೋಯಿ, ರಾಜಸ್ಥಾನ್. ಆಮೇಲೆ ಮಧ್ಯಪ್ರದೇಶ ದೀನ ದಯಾಳ ರಸೋಯಿ ಯೋಜನೆ ಅಂತೇಳಿ ಮಧ್ಯಪ್ರದೇಶದಲ್ಲಿ ಜಾರಿಗೆ ತರಲಾಯಿತು. ದೆಹಲಿ ಆಮ್ ಆದ್ಮಿ ಪಾರ್ಟಿ. ನೋಡ್ರಿ, ಒಂದೊಂದು ಪಾರ್ಟಿಗೆ ಸಂಬಂಧಪಟ್ಟಂತೆ ಬಂದದವ. ರಾಜಸ್ಥಾನದಲ್ಲಿ ಇಂದಿರಾ ರಸೋಯಿ ಯೋಜನೆ ಜಾರಿಗೆ ಬಂದಾಗ ಕಾಂಗ್ರೆಸ್ ಸರ್ಕಾರ ಇತ್ತು, ಸೊ ಅದು ಇಂದಿರಾ ರಸೋಯಿ ಅಂತ ಇತ್ತು. ಮಧ್ಯಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ, ದೀನ್ ದಯಾಳ್ ಉಪಾಧ್ಯಾಯ ಇದ್ರಲ್ಲ ಅವರ ಹೆಸರ ಮೇಲೆ ಈ ಒಂದು ಕಾರ್ಯಕ್ರಮವನ್ನು ತಂತು. ಇನ್ನು ದೆಹಲಿ ಆಮ್ ಆದ್ಮಿ ಕ್ಯಾಂಟೀನ್ ಅನ್ನು ಜಾರಿಗೆ ತೆಗೆದುಕೊಂಡು ಬಂತು. ಮತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಂತದ್ದು ಯಾವ್ದಪ್ಪ ಅಂದ್ರೆ ಇಂದಿರಾ ಕ್ಯಾಂಟೀನ್ ಮತ್ತು ಅಕ್ಷರ ದಾಸೋಹ ಅಂತ ಹೇಳಿ ಕರಿತೇವೆ. ಅಕ್ಷರ ದಾಸೋಹ ಅಂದ್ರೆ ಏನಪ್ಪಾ ಅಂತಂದ್ರ ಆಹಾರದಲ್ಲಿ ಪೌಷ್ಟಿಕಾಂಶತೆಯನ್ನು ಕೊಡ್ಲಕ್ಕ ಹಾಲು ಮತ್ತು ಮೊಟ್ಟೆ ಇವೆಲ್ಲ ತಂದ್ರಲ್ರಿ, ಅದನ್ನ ಅಕ್ಷರ ದಾಸೋಹ ಅಂತ ಕರೆಯಲಾಯಿತು. ಇಂದಿರಾ ಕ್ಯಾಂಟೀನ್ ಅಂದ್ರೆ ಏನಪ್ಪಾ ಅಂದ್ರೆ ಎಲ್ಲ ಜನರಿಗೆ ನಾರ್ಮಲ್ ಆಗಿರಲಾಯ್ತು. ಇನ್ನ ಒಡಿಶಾ ರಾಜ್ಯದಲ್ಲಿ ಆಹಾರ ಯೋಜನೆ ಅಂತ ಜಾರಿಗೆ ತರಲಾಯಿತು. ಉತ್ತರ ಪ್ರದೇಶ ಅನ್ನಪೂರ್ಣ ಭೋಜನಾಲಯ, ಹರಿಯಾಣ ಅಂತ್ಯೋದಯ ಆಹಾರದ ಯೋಜನೆ, ಅಂತ್ಯೋದಯ ಆಹಾರದ ಯೋಜನೆ ಕಡು ಬಡವರಿಗೆ ಅಂತ ಹೇಳಿ. ಜಾರ್ಖಂಡ್ ಮುಖ್ಯಮಂತ್ರಿ ದಾಲ್ ರೈಸ್ ಯೋಜನೆ ಅಂತ ಕರಿತೀವಿ, ಹೌದಾ, ಅನ್ನ ಮತ್ತು ಬೇಳೆ ಸಾರು. ಆಮೇಲೆ ಆಂಧ್ರ ಪ್ರದೇಶ ಅಣ್ಣಾ ಕ್ಯಾಂಟೀನ್, ಅಮ್ಮ ಕ್ಯಾಂಟೀನ್ ತಮಿಳುನಾಡು, ಆಂಧ್ರ ಪ್ರದೇಶ ಅಣ್ಣಾ ಕ್ಯಾಂಟೀನ್. ಸೊ ಮಹಾರಾಷ್ಟ್ರದಲ್ಲಿ ಹೌದಾ ಶಿವ ಭೋಜನಾಲಯ ಅಂತ ಇತ್ತು. ಸೊ ಗುಜರಾತ್ ರಾಜ್ಯದಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರ ತಿಥಿ ಹೆಸರಿನ ಮಧ್ಯಾಹ್ನದ ಭೋಜನ ಅಂತೇಳಿ. ಇವು ಏನಪ್ಪಾ ಅಂತಂದ್ರ ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ಪ್ರಮುಖವಾದಂತಹ ಒಂದು ಆಹಾರದ ಯೋಜನೆಗಳು. ಸೊ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಈ ಒಂದು ಮಾಹಿತಿಯನ್ನ ತಮಗೆಲ್ಲರಿಗೂ ಇಷ್ಟ ಆದ್ರೆ ಏನಪ್ಪಾ ಅಂತಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ, ಸೊ ಇನ್ನೊಂದು ತಮಗೆ ಬಹುಮುಖ್ಯವಾದಂತಹ ಮಾಹಿತಿ, ಯಾರು ನಮ್ಮ spardha winners YouTube channel subscribe ಆಗಿದ್ದೀರಲ್ಲ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆನ್ಲೈನ್ ಮಾಕ್ ಟೆಸ್ಟ್ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಇರುತ್ತದೆ. ಇದು ನೆನಪಿರಲಿ, ಹೌದಾ.
ನೀವು ಈ ಟೆಸ್ಟನ್ನು ಅಟೆಂಡ್ ಆಗಬೇಕಾದ್ರೆ ಒಂದು ಈ ಕಾಂಟ್ಯಾಕ್ಟ್ ನಂಬರ್ ಏನು ಮಾಡಬೇಕು ಅಂದ್ರೆ ಒಂದು ಎಸ್ ಎಮ್ ಎಸ್ ಹಾಕ್ರಿ, eight nine seven one zero two eight one eight nine ಅಂತ ಕರಿತೀವಿ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಸಬ್ಸ್ಕ್ರೈಬ್ ಆದಮೇಲೆ ಈ ಕಾಂಟ್ಯಾಕ್ಟ್ ನಂಬರ್ ಏನಪ್ಪ ಅಂದ್ರೆ ವಾಟ್ಸಪ್ ಎಸ್ ಎಮ್ ಎಸ್ ಹಾಕಿದ್ರೆ ಸಾಕು, ನಿಮ್ಮ ನಂಬರನ್ನು ನಾವು ಆನ್ಲೈನ್ ಟೆಸ್ಟಿಂಗ್ ಏನು ಮಾಡ್ತೀವಪ್ಪ ಅಂತಂದ್ರೆ ರಿಜಿಸ್ಟರ್ ಮಾಡ್ತೀವಿ. ಸೊ ಅದೇ ಥರ ಇನ್ನೊಂದು ಬಹುಮುಖ್ಯವಾದಂಥ ಮಾಹಿತಿ, ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಹೌದಾ, ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಬ್ಯಾಚನ್ನು ಪ್ರಾರಂಭ ಆಗ್ತಾ ಇದೆ. ಮ್ಯಾಥ್ಸ್, ಮೆಂಟಾಲಿಟಿ, ರೀಸನಿಂಗ್ ಮತ್ತು ಸಾಮಾನ್ಯ ಜ್ಞಾನ ಜೊತೆಗೆ ಸೈನ್ಸ್ ವಿಷಯಗಳು ಕಂಪ್ಲೀಟ್ ಆದಂಥ ಎಪ್ಪತ್ತು ದಿನಗಳ ಒಂದು ಅವಧಿ ಇರುತ್ತೆ. ನಿಮಗೆ ಟೆಸ್ಟ್ ಇರ್ತವೆ, chapter wise online mock test ಕೂಡ ಮಾಡ್ತಾ ಇದ್ದೀವಿ ಅತ್ಯಂತ ಕಡಿಮೆ ದರದಲ್ಲಿ. ಹೌದಾ, ಎಪ್ಪತ್ತು ದಿನಗಳ ಒಂದು ತರಬೇತಿ, ಡೈಲಿ ನಾಲ್ಕು ಗಂಟೆ ಕ್ಲಾಸ್ ಇರುತ್ತೆ. ಯಾಕಂದ್ರೆ ಆರ್ ಆರ್ ಬಿ ಡಿ ಗ್ರೂಪಿಗೆ ಸೈನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಸ್ಟ್ಯಾಟಿಕ್ ಜಿ ಕೆ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ, ಮ್ಯಾಥ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಆಮೇಲೆ ಏನಪ್ಪಾ ಅಂದ್ರೆ ರೀಸನಿಂಗ್ ಮೂವತ್ತು ಮಾರ್ಕ್ಸ್ ಇರುತ್ತೆ. ಅದ್ಭುತವಾಗಿ ಏನಪ್ಪಾ ಅಂತಂದ್ರೆ ನಿಮಗೆ ಬೋಧನೆಯನ್ನು ಮಾಡಿಕೊಡಲಾಗುತ್ತೆ. ಮೊದಲ ಬಂದಂತ ವಿದ್ಯಾರ್ಥಿಗಳಿಗೆ, ಮೊದಲು ಪ್ರವೇಶ ಪಡೆದ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳಿಗೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿಯಿಂದ. ಸೊ ಇದು ಏನಪ್ಪಾ ಅಂದ್ರೆ ಯಾರು ಮೊದಲು ಪ್ರವೇಶ ಪಡೆದುಕೊತಿರಲ್ಲ ಅಂತ ವಿದ್ಯಾರ್ಥಿಗಳಿಗೆ. ಆಮೇಲೆ ಇಪ್ಪತ್ತೈದು ಜನ ಆದ್ಮೇಲೆ ಫೀಸ್ ಹೆಚ್ಚಾಗುತ್ತೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ಏನಪ್ಪಾ ಅಂತಂದ್ರೆ ಪಡೆದುಕೊಳ್ಳ್ರಿ. ತರಗತಿ ನಿಮ್ಗೆ ತಿಳಿದೇ ಇದ್ರ ನಿಮ್ಮ ಅಮೌಂಟನ್ನು ಕಂಪ್ಲೀಟ್ ಆಗಿ ವಾಪಸ್ ಕೊಡಲಾಗ್ತೀವಿ. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್, ನಮ್ಗೆ ತರಗತಿ ತಿಳಿದಿಲ್ಲ ಅಂತಂದ್ರೆ ನಿಮ್ಮ ದುಡ್ಡನ್ನು ನಿಮ್ಗೆ ಕೊಡ್ತೀವಿ, ಎಲ್ಲಾದರೂ ಒಂದು ಕಡೆ ನಿಮ್ಗೆ ಇಷ್ಟ ಬಂದ ಕಡೆ ಕಲಿಬೋದು. ಬಟ್ ನಮ್ಮಲ್ಲಿ ಹೌದಾ ಡೈಲಿ ನಾಲ್ಕು ಗಂಟೆ ತರಗತಿ ಇರುತ್ತೆ, ಟೆಸ್ಟ್ ಇರುತ್ತೆ, ಕಂಪ್ಲೀಟ್ ಆಗಿ ಜೀರೋ ಇಂದ ಮ್ಯಾಥ್ಸ್ ಏನು ಬರಲ್ಲ ಅಂದ್ರೆ ಜೀರೋ ಇಂದ ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿ ನಿಮ್ಗೆ ಯಾವ ಥರ ಬರುತ್ತೆ ಅದನ್ನು ನಾವು ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇಂದಿನ ಒಂದು ಮಾಹಿತಿಯನ್ನು ತಿಳಿಸ್ತು, ಹೌದಾ, ತರಗತಿಯನ್ನು ಕೂಡ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.